ನಮಸ್ಕಾರ, ಮಯೂರ ಟಿವಿಗೆ ಸ್ವಾಗತ. ಇದು hello public. ಲೈಟ್ ಆಗಿ ಹರಟೆ, ಶಾರ್ಟ್ ಆಗಿ ಒಂದಷ್ಟು ಚರ್ಚೆ, ನಿಮ್ ಜೊತೆಗೆ ಒಂದು ಆಪ್ತ ಮಾತುಕತೆ. ನಾನು ನಿಶ್ಚಿತ ಕೆಂಪೇಗೌಡ. ಇಂದು ನಾವು ನಿಮ್ ಜೊತೆ ಚರ್ಚೆ ಮಾಡೋದಕ್ಕೆ, ಲೈಟ್ ಆಗಿ ಒಂದಷ್ಟು ಮಾತನಾಡೋದಕ್ಕೆ ತಗೊಂಡಿರುವಂತ ವಿಷಯ ತಾಂತ್ರಿಕತೆ ಬೆಳೆದಂತೆ ಜನಜೀವನ ಯಾವ ರೀತಿ ಬದಲಾಗ್ತಾ ಇದೆ ಅನ್ನೋದು. ಅಂದ್ರೆ ತಾಂತ್ರಿಕತೆ ಯಾವ ರೀತಿ ಬೆಳ್ಕೊಂಡು ಹೋಗ್ತಾ ಇದೆಯೋ ಹಾಗೆ ಜನಜೀವನನು ಕೂಡ ಕೆಲವೊಂದಷ್ಟು ವಿಚಾರಗಳಲ್ಲಿ ಬದಲಾಗ್ತಾ ಹೋಗ್ತಾ ಇದೆ. ಯಾವ ರೀತಿ ಬದಲಾಗ್ತಾ ಇದೆ ಇದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ ನಮ್ಮ ಈ ದಿನದ Hello Public ಕಾರ್ಯ. ತಾಂತ್ರಿಕತೆ ಯಾಂತ್ರಿಕತೆ ನಡುವೆ ಮೊಬೈಲ್ ಫೋನ್. ನಾವಿವಾಗ ತಾಂತ್ರಿಕ ಜೀವನದ ವಿಚಾರವಾಗಿ ಏನು ನಿಮ್ಮ ಜೊತೆ ಮಾತನಾಡ್ತಾ ಹೋಗ್ತೀನಿ. ಅಲ್ಲಿ ನಾವು ಮಾತನಾಡುವಂತದ್ದು ಮೊಬೈಲ್ ಫೋನ್ ವಿಚಾರವಾಗಿ. ಮುಂಚೆಯಿಂದನೂ ಕೂಡ ಮೊದಲು ಅಷ್ಟಾಗಿ ಬಳಕೆಯಲ್ಲಿ ಇರ್ಲಿಲ್ಲ. ಇದ್ದಿದ್ದು ಕೂಡ ಲ್ಯಾಂಡ್ ಲೈನ್ ಫೋನ್ ಇರ್ತಾ ಇತ್ತು. ಅದು ಎಲ್ಲೋ ಯಾರೋ ಕಾಯಿನ್ ಬೂತ್ ಫೋನ್ ಬಂತು, ಆಮೇಲೆ ಕೀಪ್ಯಾಡ್ ಫೋನ್ಸ್, ಇವಾಗೆಲ್ಲ ಸ್ಮಾರ್ಟ್ ಫೋನ್ ಯುಗ. ಪ್ರತಿಯೊಬ್ರು ಕೈಲೂ 99% ಫೋನ್ ಇದ್ದೇ ಇರುತ್ತೆ. ಹಾಗಾಗಿ ಎಷ್ಟು ತಾಂತ್ರಿಕವಾಗಿ ಮುಂದುವರಿತಾ ಇದೀವೋ ಅಷ್ಟೇ ಕೆಲವೊಂದಷ್ಟು ಸಂಬಂಧಗಳಿಗೆ ಬೆಲೆ ಕೂಡ ಕೊಡೋದು ಕಡಿಮೆ ಆಗ್ಬಿಟ್ಟಿದೆ. ಕೆಲವೊಂದು ಸಂಬಂಧಗಳು ಬೆಲೆನೂ ಕೂಡ ಕಳ್ಕೊತಾ ಇವೆ. ತಾಂತ್ರಿಕತೆ ಅಷ್ಟರ ಮಟ್ಟಿಗೆ ಮುಂದುವರೆದಿದೆ. ಕೆಲವೊಂದು ವಿಚಾರದಲ್ಲಿ ತಾಂತ್ರಿಕತೆಯಿಂದ ಒಳ್ಳೇದು ಆಗಿದೆ, ಕೆಲವೊಂದು ವಿಚಾರದಲ್ಲಿ ತಪ್ಪು ಆಗಿದೆ. ಮನುಷ್ಯ ಯಾವಾಗ್ಲೂ ಸಂಘಜೀವಿಯಾಗಿ ಇರೋದಕ್ಕೆ ಬಯಸ್ತಾ ಇದ್ದ. ಅವಾಗೆಲ್ಲ ತಾನು, ತನ್ನ ಕುಟುಂಬ, ತಾಯಿ, ತಂದೆ, ಹೆಂಡತಿ, ಮಕ್ಕಳು, ಅತ್ತೆ, ಮಾವ, ಅಣ್ಣ, ಹೀಗೆ ಎಲ್ಲರ ಜೊತೆ ಪ್ರೀತಿಯಿಂದ ಕುಟುಂಬದವರ ಜೊತೆ ಸ್ವಾಭಾವಿಕವಾಗಿ ಬದುಕ್ತಾ ಇರ್ತಾನೆ ಮನುಷ್ಯ ಅಂದ್ಮೇಲೆ. ಆದ್ರೆ ಕಾಲಘಟ್ಟ ಯಾವ ರೀತಿ ಬದಲಾಯಿತೋ, ಕಾಲಘಟ್ಟ ಬದಲಾಗ್ತಾ ಹೋದಂತೆ ತಂತ್ರಜ್ಞಾನದ, ವಿಜ್ಞಾನದ ಆವಿಷ್ಕಾರಗಳು ಯಾವ ರೀತಿ ಬೆಳೀತಾ ಹೋಯ್ತೋ, ಆ ಬೆಳೀತಾ ಹೋಗ್ತಾ ಇದ್ದಂಗೆ ತಾಂತ್ರಿಕತೆಯಿಂದ ಯಾಂತ್ರಿಕತೆಯತ್ತ ಬದುಕು ಕೂಡ ನಡೆಸ್ತಾ ಇದ್ದೀವಿ ನಾವೆಲ್ಲ. ಹಿಂದೆ ಗ್ರಾಮೀಣ ಪ್ರದೇಶದಲ್ಲಿ ಜನರ ಬದುಕು, ಬವಣೆ, ಆಚರಣೆ ಎಷ್ಟು ಸಡಗರ ಸಂಭ್ರಮದಿಂದ ಇರ್ತಾ ಇತ್ತು ಅಂದ್ರೆ ಅದನ್ನ ವರ್ಣಿಸೋದಕ್ಕೆ ಪದಗಳೇ ಸಿಗೋದಿಲ್ಲ. ಆ ಸಂಭ್ರಮ, ಜನರೆಲ್ಲ ಅವ್ರಿಗೆ ಎಷ್ಟೇ ಕೆಲಸ ಇದ್ರು ಆ ಕೆಲಸನೆಲ್ಲ ಮುಗಿಸ್ಕೊಂಡು ಒಂದ್ ಕಡೆ ಸೇರಿ ಪರಸ್ಪರ ಮಾತಾಡ್ಕೊಂಡು ನಿಷ್ಕಲ್ಮಸವಾದಂತ ಒಂದು ಮನೋಭಾವದಿಂದ, ಮುಗ್ಧತೆಯಿಂದ ಒಂದಷ್ಟು ಸಮಯವನ್ನ ಇಡೀ ಮನೆಯವರೆಲ್ಲ ಕಳೀತಾ ಇದ್ರು. ಒಂದು ಮನರಂಜನೆಗಾಗಿ ಕೋಲಾಟ ಆಡ್ತಾ ಇದ್ರು. ದೊಣ್ಣೆ ವರಸೆ ಇರ್ಬೋದು, ಪೌರಾಣಿಕ ನಾಟಕಗಳು, ಸಾಮಾಜಿಕ ನಾಟಕ, ಬೀದಿ ನಾಟಕ, ಯಕ್ಷಗಾನ, ಪಗಡೆ, ಇನ್ನು ಮುಂತಾದ ಚಟುವಟಿಕೆಗಳಲ್ಲಿ ಭಾಗಿಯಾಗ್ತಾ ಇದ್ರು. ಆಗಿನ ಮಕ್ಕಳ ಬಾಲ್ಯ ನಿಜಕ್ಕೂ ಅದ್ಭುತವೇ ಸರಿ.
ಆಗಿನ ಕೆಲವೊಂದಷ್ಟು ಚಟುವಟಿಕೆಗಳು ಈಗಿನ ಮಕ್ಕಳಿಗೆ ಎಷ್ಟೋ ಜನಕ್ಕೆ ಗೊತ್ತು. ಆ ರೀತಿಯಾಗಿ ಒಂದು ರೀತಿಯಾಗಿ ಅದ್ಭುತವಾಗಿತ್ತು ಆ ಒಂದು ಮೊಬೈಲ್ ಫೋನ್ ಇಲ್ಲದಂತ ಕಾಲ. ಇನ್ನು ಅವಾಗೆಲ್ಲ ಮಕ್ಕಳು ಚಿನ್ನಿದಾಂಡ ಆಗಿರ್ಬೋದು, ಗೋಲಿ, ಲಗೋರಿ, ಮರ್ಕೋತಿ ಆಟ, ಕೆರೆ ದಡ, ಹೀಗೆ ಎಷ್ಟೊಂದು ಆಟಗಳನ್ನ ಆಡ್ತಾ ಇದ್ರು. ಆ ಆಟಗಳ ಎಷ್ಟೋ ಹೆಸರುಗಳು ಇಂದಿನ ಮಕ್ಕಳು ಗೊತ್ತೂ ಇರೋದಿಲ್ಲ, ಕೇಳೋದಿಕ್ಕೂ ಸಿಗಲ್ಲ. ಎಷ್ಟೊಂದು ಆಟಗಳನ್ನ ರೀಕ್ರಿಯೇಟ್ ಅಂತ ಹೇಳಿ ಹೀಗೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ಬೋದು. ಅಷ್ಟು ಅದ್ಭುತವಾಗಿತ್ತು ಅಂದಿನ ಕಾಲದ ಆಟಗಳು, ಉಡುಗೆ ತೊಡುಗೆಗಳು, ಹಬ್ಬ ಹರಿದಿನಗಳು, ಪ್ರತಿಯೊಂದು ಕೂಡ ಒಂದು ಅದ್ಭುತವೇ ಸರಿ. ಯಾವ್ದಾದ್ರೂ ಅದರಲ್ಲೂ ಕೆಲವೊಂದು ಕಡೆ ಹಬ್ಬಗಳು ಬಂತು ಅಂದ್ರೆ ಮಕ್ಳಿಗೇನೋ ಒಂಥರ ಖುಷಿ. ಯಾಕಂದ್ರೆ ಹೊಸ ಬಟ್ಟೆ ಸಿಗುತ್ತೆ, ಬಗ್ ಬಗ್ಗೆ ಊಟಗಳಿರುತ್ತೆ. ಆ ಖುಷಿಗೆ ಸಾಟಿನೇ ಇರ್ಲಿಲ್ಲ ಬಿಡಿ. ಆಟ, ಊಟ, ಪಾಠ ಎಲ್ಲವೂ ಕೂಡ ಸುಂದರವಾಗೇ ಇತ್ತು. ಆದ್ರೆ ಯಾವಾಗ ಕಾಲಘಟ್ಟ ಬದಲಾಗ್ತಾ ಹೋಯ್ತು, ವಿಜ್ಞಾನ ತಾಂತ್ರಿಕತೆಯಿಂದ ಬದುಕು ಕೂಡ ಯಾಂತ್ರಿಕವಾಗಿ ಬದಲಾಗಿ ಕೂಡ ಎಷ್ಟೊಂದು ಕಡೆ ಎಷ್ಟೊಂದು ಜನರ ಮನಸ್ಸಿನಲ್ಲಿ ಆ ಒಂದು ಸಂಬಂಧಕ್ಕಿರುವಂತ ಮೌಲ್ಯ ಕ್ಷೀಣಿಸ್ತಾ ಇದೆ. ಯಾವಾಗ ನಮ್ಮ ಒಂದು ವಿಜ್ಞಾನ ಬೆಳೀತಾ ಹೋಯ್ತು ಅದರಿಂದ ಎಷ್ಟೋ ಒಳ್ಳೇದಾಗಿದೆ. ಆದ್ರೆ ಕೆಲವೊಂದಷ್ಟು ಸಂಬಂಧಗಳು ಕ್ಷೀಣೆ ಆಗ್ತಾನೆ ಹೋಗ್ತಾ ಇದೆ, ತನಗಿರುವಂತ ಮೌಲ್ಯಗಳನ್ನ ಕಳ್ಕೊತಾ ಇದೆ. ಹೀಗೆ ಹಿಂದೆ ಇನ್ನೂ ಉಪಯೋಗ ಆಗಿತ್ತು ಆ ಫೋನ್ ಇಲ್ದೇನೆ, ಅಷ್ಟು ಸಂಬಂಧಗಳು ಗಟ್ಟಿಯಾಗಿದ್ವು. ಇದ್ರ ಬಗ್ಗೆ ನಮ್ಮ ಜೊತೆ ಮಾತನಾಡೋದಕ್ಕೆ ಈಗಾಗಲೇ ಒಬ್ರು ಪಬ್ಲಿಕ್ ಕೂಡ ರೆಡಿ ಆಗಿದ್ದಾರೆ, ಮಾತನಾಡಿಸ್ತಾ ಹೋಗೋಣ. ಅವ್ರು ಏನ್ ಹೇಳ್ತಾರೆ ಕೇಳೋಣ. ಹಲೋ.
ಹಲೋ,
ನಮಸ್ತೆ ಸರ್.
ನಮಸ್ತೆ. ನಮಸ್ತೆ ಮ್ಯಾಮ್.
ನಿಮ್ ಹೆಸರು?
ಸಿದ್ದು ಪೂರ್ಣಚಂದ್ರ ಅಂತ.
ಸರ್, ಇವಾಗ ಏನಂದ್ರೆ ಮೊಬೈಲ್ ಫೋನ್ ಯಾಂತ್ರಿಕವಾಗಿ ನಾವು ಬೆಳೀತಾ ಇದೀವಿ, ಮುಂದುವರಿತಾ ಇದೀವಿ, ವಿಜ್ಞಾನದಿಂದ ಆಗಿರ್ಬೋದು ಪ್ರತಿಯೊಂದು ವಿಚಾರದಲ್ಲೂ ಕೂಡ ನಾವು ಮುಂದೆ ಇದೀವಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಈ ಮೊಬೈಲ್ ಎಷ್ಟೊಂದು ಸಂಬಂಧಗಳು ತಮ್ಮ ಮೌಲ್ಯವನ್ನ ಕಳ್ಕೊತಾ ಇದೆ, ಕ್ಷೀಣಿಸ್ತಾ ಇದೆ.
ಹ್ಮ್
ಇವಾಗ ಒಟ್ಟಿಗೆ ಯಾರಾದ್ರೂ ಎಲ್ಲ ಕೂತು ಮಾತಾಡೋ ಏನೇ ಇದ್ರು ಫೋನ್ ಮುಖಾಂತರನೇ ಸಂಭಾಷಣೆ ಆಗೋಗುತ್ತೆ. ಕೆಲವೊಂದು ಸಲ ಹಬ್ಬ ಹರಿದಿನ ಇದ್ರು ಕೂಡ ಊರಿಗೆ ಹೋಗೋದಿಕ್ಕಾಗಿರೋದಿಲ್ಲ.
ಹೌದು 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 ಹೌದು.
ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಇಲ್ಲ, ಇದು ಒಂದ್ ರೀತಿ ಒಳ್ಳೇದು ಕೆಟ್ಟದ್ದು ಎರಡೂ ಇದೆ ಮೊಬೈಲಿಂದ.
ಹೌದು ಹೌದು.
ಮೊಬೈಲು ಒಂದ್ ರೀತಿ 20ನೇ ಶತಮಾನದಲ್ಲಿ ಆಧುನಿಕ ಸಂಪರ್ಕದ ಕೇಂದ್ರ ಬಿಂದುವಾಗಿ ಇದು ಬಂದಿದ್ದಂಥದ್ದು, ವಿಕಸನಗೊಂಡಿದ್ದಂತ ಫೋನ್ಗಳಿಗೆಲ್ಲ. ಅಲ್ಲಿಂದ ಒಂದ್ ರೀತಿ ಈಗ ಎರಡನ್ನೂ ಚರ್ಚೆ ಮಾಡ್ಬೇಕು ಅಂತ ಬಂದಾಗ ನಾನು ಒಳ್ಳೇದ್ರಿಂದನೇ ತಗೋತೀನಿ ವಿಷಯನ. ಈಗ ಎಕ್ಸಾಂಪಲ್, ಈಗ ಅನುಕೂಲಗಳು ಅಂತ ಬಂದಾಗ ಅಂದ್ರೆ ನನ್ನ ಪಾಯಿಂಟ್ ಆಫ್ ವ್ಯೂ ಇಂದ ಹೇಳ್ಬೇಕು ಅಂದ್ರೆ, ಈಗ ಸಂವಹನ ಅಂತ ಬರ್ತದೆ.
ಓಕೆ ಓಕೆ, ಹೇಳಿ ಹೇಳಿ.
ಈಗ ಫೋನ್ ಕಾಲ್ ಮಾತಾಡೋದಾಗಿರ್ಬೋದು ಒಬ್ರು ಇನ್ನೊಬ್ರ ಜೊತೆ, ಈ ತರಕ್ಕೆ ಅನುಕೂಲ. ಈ ಪಠ್ಯ ಸಂದೇಶಗಳು ಮತ್ತೆ ವಿಡಿಯೋ ಕಾಲ್ಸ್ಗಳು. ಈಗ ವಿದೇಶದಲ್ಲಿ ಯಾರೋ ಇರ್ತಾರೆ ಸಂಬಂಧಿಕರುಗಳು, ಅವ್ರ ಹತ್ರ ನಾವು ಡೈರೆಕ್ಟ್ ಆಗಿ ಮಾತಾಡ್ಬೋದು, ಅವ್ರು ನಮ್ಮನೇಲೆ ಇದ್ದಂಗೆ ಅಂತ ಅನ್ಸುತ್ತೆ. ಮತ್ತೆ ಈ ಸಾಮಾಜಿಕ ಮಾಧ್ಯಮ ತ್ವರಿತ ಸಂಪರ್ಕವನ್ನು ಕಲ್ಪಿಸುವಂಥದ್ದು, ಇದಕ್ಕೆ ಹೆಲ್ಪ್ ಆಗುತ್ತೆ. ಈ ಪೋರ್ಟಬಿಲಿಟಿ ಅಂದ್ರೆ ತುಂಬಾ ಲೈಟ್ ಆಗಿರುತ್ತೆ ಮೊಬೈಲ್ಸ್, ಅದೆಲ್ಲಿ ಬೇಕಾದ್ರೂ ನಾವು ಇಟ್ಕೊಂಡು ಹೋಗ್ಬೋದು. ಆ ಕಾರಣಕ್ಕೆ ಮೊಬೈಲ್ ಇಷ್ಟಪಡ್ಬೋದು.
ಹೌದು. ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಮನರಂಜನೆ.
ಹ್ಮ್ ಹ್ಮ್
ಈ ನಾವು ಫ್ರೀ ಟೈಮ್ ಅಲ್ಲಿ ಇದೆಲ್ಲ ಹಾಡುಗಳನ್ನ ಕೇಳ್ಬೋದು, ವಿಡಿಯೋಗಳನ್ನ ನೋಡ್ಬೋದು, ರೀಲ್ಸ್ಗಳನ್ನ ಮಾಡ್ಬೋದು, ಮತ್ತೆ ಆಟಗಳನ್ನ ಆಡ್ಬೋದು, ಗೇಮ್ಸ್ಗಳು ಮಕ್ಳುಗಳಿಗೆ.
ಹ್ಮ್ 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 ಹ್ಮ್
ಈ ಮತ್ತೆ ಸ್ಟ್ರೀಮಿಂಗ್ ವೇದಿಕೆಗಳನ್ನ ಕಲ್ಪನೆ ಮಾಡುತ್ತೆ, ಅದು ವೇದಿಕೆಗಳನ್ನ ಕಲ್ಪಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಡೈರೆಕ್ಟ್ ಎಲ್ಲೋ ಒಂದ್ ಕಡೆ ಇರ್ತೀವಿ, ಈ ಗೂಗಲ್ ಮೀಟ್ ಅಲ್ಲಿ ನಾವು ಮಾತಾಡೋದು, ಇದಕ್ಕೆಲ್ಲ ಬಹಳ ಹೆಲ್ಪ್ ಆಗುತ್ತೆ ಮೊಬೈಲ್.
ಹ್ಮ್ ಹ್ಮ್
ಇನ್ನೊಂದು ವಿದ್ಯಾಭ್ಯಾಸ.
ಹ್ಮ್ ಹ್ಮ್ ಹ್ಮ್
ಇದು ಈ ಮನೆಯಲ್ಲೇ ಕುತ್ಕೊಂಡು ಆನ್ಲೈನ್ ನಲ್ಲಿ ಎಲ್ಲಾ ರೀತಿಯ ಅಪ್ಲಿಕೇಶನ್ಗಳಿಂದ ಇ ಬುಕ್ಸ್ಗಳ ಮೂಲಕ ಓದ್ಕೋಬಹುದು. ಅದು ಜಗತ್ತಿನ ಎಲ್ಲಾ ತರದ ಅಂದ್ರೆ ಪಾಠಗಳನ್ನ ನಾವು ಓದ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್.
ಮತ್ತೆ ಆನ್ಲೈನ್ ಅಲ್ಲಿ ಕಲಿಯೋದಕ್ಕೆ ಬಹಳ ಹೆಲ್ಪ್ ಆಗುತ್ತೆ.
ಸರ್, ಇವಾಗ ಏನಂದ್ರೆ ಆನ್ಲೈನ್
ಇನ್ನೊಂದು ಈ ಮ್ಯಾಮ್
ಅಲ್ಲಿ ನಾವು ಟೈಮ್ ಕಳಿತೀವಿ, ಜೊತೆಗೆ ಆ ಒಂದು ಆನ್ಲೈನ್ ಅಲ್ಲಿ ಟೈಮ್ ಕಳೆಯೋದ್ರಿಂದ ಕೆಲವೊಬ್ರು ಏನ್ ಹ್ಮ್ ಹ್ಮ್ ಹ್ಮ್
ಅದೇ ಬರ್ತೀನಿ ಆ ಪಾಯಿಂಟ್ಗೆ ಬರ್ತೀನಿ. ಅಂದ್ರೆ ನೋಡಿ, ಇಷ್ಟೊಂದು ಅನುಕೂಲ ಇದೆ. ಇನ್ನೊಂದು GPS, ಅಂದ್ರೆ ಸಂಚರಣೆ ಅಂತ ಹೇಳ್ತೀವಿ, ನೈಜ ಸಮಯದ ಬಗ್ಗೆ ಸ್ಥಳದ ಟ್ರ್ಯಾಕಿಂಗ್ ಮಾಡೋದು, ನಕ್ಷೆಗಳನ್ನ ಇದು ನೋಡೋದಕ್ಕೆ.
ಸರ್, ಅವ್ರು ನಾನು ಮಾತಾಡಕ್ ಮುಂಚೆ ಅವರೇ ನನ್ನ ಪ್ರಶ್ನೆ ಕೇಳಕ್ ಮುಂಚೆ ಅವರೇ ಎಲ್ಲ ಹೇಳ್ಬಿಟ್ರೆ ಹೆಂಗ್ ಮಾಡೋದು?
ಹಲೋ, ಹಾ ಹಾ ಮೇಡಮ್, ಅಂದ್ರೆ ಇದು ಎಷ್ಟು ಅನುಕೂಲಗಳು ಬಗ್ಗೆ ಹೇಳ್ತಾ ಇದ್ದೀನಿ ನಾನು.
ಹಲೋ, ಹಾ ಸರ್, ಹೇಳಿ ಹೇಳಿ. ಹ್ಮ್ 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 ಹ್ಮ್
ಮತ್ತೆ ಇದು ಕ್ಯಾಮ್ರಾದು ಇದ್ ಬಗ್ಗೆ, ಅಂದ್ರೆ ಈಗ ಎಲ್ಲ ಕಡೆ ನಾವು ಕ್ಯಾಮ್ರಾ ಎತ್ಕೊಂಡು ಹೋಗಕ್ಕಾಗಲ್ಲ, ಅದರಿಂದ ಅನುಕೂಲಗಳಲ್ಲಿ ಇದೊಂದು ಬಹಳ ಮೇನ್ ಅಂತ ಅನ್ಸುತ್ತೆ.
ಹೌದು. ಹ್ಮ್.
ಈಗ ತುರ್ತು ಸಮಸ್ಯೆ ಅಂದ್ರೆ ಯಾರಿಗೋ ಆಕ್ಸಿಡೆಂಟ್ ಆಯ್ತು, ಯಾರಿಗೋ ಏನೋ ಆಯ್ತು, ಯಾರೋ ಸತ್ರು ಅಂತ ಬಂದಾಗ ಅವರ ಸಂಬಂಧಿಕರುಗಳಿಗೆ ತಿಳಿಸ್ಬೇಕು ಅಂತ ಅಂದ್ರೆ ಹಿಂದೆ ಮೊಬೈಲ್ ಇಲ್ಲದಾಗ ಬಹಳ ಕಷ್ಟ ಆಗ್ತಿತ್ತು.
ಹೌದು. ಹ್ಮ್ ಹ್ಮ್.
ಅಲ್ಲಿಂದ ಅಲ್ಲಿಗೆಲ್ಲ ಟ್ರಾವೆಲ್ ಮಾಡ್ಕೊಂಡು ಅವ್ರ ಊರು ಹುಡುಕೊಂಡು ಇನ್ನೊಂದು ಮಾಡ್ಕೊಂಡು ಹೋಗ್ಬೇಕಾಗಿತ್ತು.
ಹೌದು ಹೌದು.
ಇದು ಬಹಳ ಹೆಲ್ಪ್ ಆಗಂತ ಸಮಯ ಅಂದ್ರೆ ಈ ತರದಲ್ಲಿ ಈ ಸಾವಿನ ಸಂದರ್ಭಗಳಲ್ಲಿ ಬಹಳ ಹೆಲ್ಪ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅಥವಾ ಈಗ ಯಾರೋ ಆರ್ಟಿಸ್ಟ್ಗಳು ಅಂತ ಇಟ್ಕೊಳ್ಳಿ, ಈಗ ನಾಳೆ ಅಲರ್ಟ್ ಆಗಿದೆ, ನೀವು ನಾಳೆ ಬರ್ಬೇಕಾಗುತ್ತೆ ಅಂತ ಹೇಳಿರ್ತಾರೆ.
ಹ್ಮ್
ಎಲ್ಲ ತುಂಬಿಕೊಂಡೆಲ್ಲ ಹೊರಡ್ತಾ ಇರ್ತಾರೆ. ಆ ಟೈಮ್ಗೆ ಕಾಲ್ ಮಾಡ್ಬಿಟ್ಟು ಇಲ್ಲ ಕ್ಯಾನ್ಸಲ್ ಆಗಿದೆ ಶೂಟಿಂಗು, ಬರಬೇಡಿ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್.
ಇದು ಅನುಕೂಲ ಒಂದ್ ರೀತಿ.
ಓಕೆ.
ಮತ್ತೆ ಈ ಆರೋಗ್ಯದ ಬಗ್ಗೆ ಬೆನಿಫಿಟ್ ತಗೊಳಕ್ಕೆ ಅಂದ್ರೆ ಈ ಫಿಟ್ನೆಸ್ ಟ್ರ್ಯಾಕ್ ಅಂತ ಮಾಡ್ಕೋಬಹುದು ಮೊಬೈಲ್ ಅಲ್ಲೇ.
ಹ್ಮ್
ಈ ತರದೆಲ್ಲ ಒಂದಷ್ಟು ಸೇವೆಗಳಿದೆ. ಮತ್ತೆ ಫೇಸ್ಬುಕ್, ವಾಟ್ಸಪ್, ಎಕ್ಸ್ ಇದೆಲ್ಲ ನಾವು ನಿರಂತರವಾಗಿ ಇರ್ಬೋದು.
ಹ್ಮ್
ಈಗ ಅನಾನುಕೂಲಗಳಿಗೆ ಅಂತ ಬಂದಾಗ
ಹ್ಮ್ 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 ಹ್ಮ್.
ಈಗ ಎರಡೂ ಮಾತಾಡ್ಬೇಕಾಗತ್ತಲ್ವಾ?
ಹೌದು ಹೌದು, ಇವಾಗ ಯಾವ್ದೋ ಒಂದು ತಗೊಂಡ್ರೆ ಅದಕ್ಕೆ ಪಾಸಿಟಿವ್ ಇರುತ್ತೆ, ನೆಗೆಟಿವ್ ಇರುತ್ತೆ.
ಅನಾನುಕೂಲಗಳಂತಂದಾಗ ಇದೇ ಹೆಚ್ಚಾಗಿದೆ, ಇದೇ ಹೆಚ್ಚ ಬಳಕೆಯಿಂದ ಕಣ್ಣಿನ ಆಯಾಸ, ನಿದ್ರೆ, ಅಸ್ವಸ್ಥತೆ, ಮತ್ತೆ ಆ ವಿಕಿರಣಕ್ಕೆ ಆಗ ಆ ಮಕ್ಕಳು ಚಿಕ್ಕ ವಯಸ್ಸಲ್ಲೇ ಕಣ್ಣಿನ ದೃಷ್ಟಿನ ಕಳ್ಕೊಳ್ತಾ ಹೋಗ್ಬೇಕಾಗತ್ತೆ.
ಹ್ಮ್ ಹ್ಮ್. ಹೌದು, ಯಾಕಂದ್ರೆ ಇವಾಗೆಲ್ಲ ದೈಹಿಕವಾದಂತ ಚಟುವಟಿಕೆಗಳೇ ಇರೋದಿಲ್ಲ ಫೋನ್ ಬಂದ್ಮೇಲೆ.
ಇಲ್ಲ, ಹೌದೌದು,
ಮಕ್ಳನ್ನ ಹೊರ್ಗಡೆ ಬಿಡ್ಬೇಕು ಅಂದ್ರೆ.
ಅದೊಂದು ವ್ಯಸನ ಆಗೋಗಿದೆ. ಅಂದ್ರೆ ಅತಿಯಾದ ಮೊಬೈಲ್ ಇಂದ ನನ್ಗೆ ಬೇಕು ಬೇಕು ಇದು ಅನ್ನೋ ತರ ಶುರುವಾಗ್ಬಿಡ್ತದೆ.
ಹ್ಮ್ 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 ಹ್ಮ್
ಈಗ ನಮ್ಗೆ ದೊಡ್ಡವ್ರಿಗೆ ಅನ್ಸ್ತಾ ಇರುತ್ತೆ, 5 ನಿಮಿಷ ಮೊಬೈಲ್ ಮುಟ್ಲಿಲ್ಲ ಅಂದ್ರೆ ಏನೋ ಕಳ್ಕೊಂಡಂಗೆ ಅನ್ನೋ ತರ ಅನ್ಸ್ತಾ ಇರುತ್ತೆ,
ಹ್ಮ್ ಹ್ಮ್ ಹ್ಮ್. ಹೌದು, ಯಾಕಂದ್ರೆ ಅಷ್ಟು ಅಡಿಕ್ಟ್ ಆಗ್ಬಿಟ್ಟಿರ್ತೀವಿ.
ಅಡಿಕ್ಟ್ ಆಗ್ಬಿಡ್ತೀವಿ.
ಅಂದ್ರೆ ಚಿಕ್ಕ ಮಕ್ಳಲ್ಲಿ ಗೇಮ್ ಹಾಕೊಡುವಂಥದ್ದು.
ಖಂಡಿತ ಖಂಡಿತ, ಹೌದು ಹೌದು ಹೌದು. ಈ ಅದ್ರಲ್ಲಿ
ಅವಾಗೆಲ್ಲ ಮಕ್ಳು ಒಂದಷ್ಟು ಏನೋ ಲಗೋರಿನೋ ಚಿನ್ನಿ ದಾಂಡು ಆತರ ಎಲ್ಲ ಇರ್ತಾ ಇತ್ತು. ಸ್ಕೂಲ್ಗಳಲ್ಲೂ ಅಷ್ಟೇ, ಅವಾಗೆಲ್ಲ ಒಂದಷ್ಟು ಕಪ್ಪೆ ಓಟ, ಕೆರೆ ದಡ ಇದೆಲ್ಲ ಆಡ್ಸಿ ನಾವು ಓದುವಂತ ಸಂದರ್ಭದಲ್ಲಿ ಪ್ರೈಸ್ಗಳನ್ನ ಕೊಡ್ತಾ ಇದ್ರು, ತಟ್ಟೆ ಲೋಟ ಈ ತರ ಒಂದಷ್ಟು ಬಹುಮಾನವನ್ನ ಕೊಡ್ತಾ ಇದ್ರು.
ಹೌದು ಹೌದು
ಅದ್ರಲ್ಲಿ ಗೆದ್ರೆ ಏನೋ ಒಂಥರ ಖುಷಿ ಸಿಗೋದು ಮಕ್ಳಿಗೂನು ಕೂಡ. ಆದ್ರೆ ಇವಾಗ ಯಾವ ಆಟಗಳು ಇಲ್ಲ, ಬರೀ ಫೋನಲ್ಲಿ ಬರುವಂತ ಆನ್ಲೈನ್ ಗೇಮ್ಸು.
ಹೌದು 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 ಹೌದೌದು. ಇದನ್ನ ಏನಂದ್ರೆ ಸಾಮಾಜಿಕ ಸಂಪರ್ಕನ ಕಡಿತ ಮಾಡೋಂಥದ್ದು. ಜೊತೆ ಹಿಂದೆ ಎಲ್ಲ ಹೆಂಗ್ ಮಾಡ್ತಿದ್ವು ಅಂದ್ರೆ ಅವ್ರು ಹೋಗೋವರ್ಗುನು ನಾವ್ ಅವ್ರ ಜೊತೆ ಮಿಂಗಲ್ ಆಗಿರ್ತಿದ್ವು.
ಹೌದು ಹೌದು.
ಮಾವ ಯಾವಾಗ ಬಂದ್ರಿ, ಅತ್ತೆ ಯಾವಾಗ ಬಂದ್ರಿ
ಹ್ಮ್
ಇರ್ತಿರ್ಲಿಲ್ಲ.
ಹ್ಮ್
ಈಗ ಕೆರೆಗೆ ಹೋಗ್ಬಿಟ್ಟು ಬಟ್ಟೆ ತೊಳಿತಾ ಇರೋರು ಎಲ್ಲ ಹೋಗ್ಬಿಟ್ಟು ಅಲ್ಲಿ ಮಾತಾಡ್ಕೊಂಡು ಮಾತಾಡ್ಕೊಂಡು ಅಲ್ಲೇ ಮುಗ್ದೋಗ್ಬಿಡುತ್ತೆ ಟೈಮ್.
ಹ್ಮ್ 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 ಹ್ಮ್.
ಅಂದ್ರೆ ಈ ಹಿಂದೆ ಅಲ್ಲಿ ನಂಬಿಕೆನೆ ಪ್ರಧಾನವಾಗಿರ್ತಿತ್ತು.
ಈಗ ಎಲ್ಲದಕ್ಕೂ ನಂಬಿಕೆಗಿಂತ ಸಾಕ್ಷಿ ಮುಖ್ಯ ಆಗ್ತದೆ.
ಅವ್ರು ಯಾರೋ ಬಂಡವಾಳ ಹಾಕಿರ್ತಿದ್ರು.
ಸಾಕ್ಷಿ ಇರ್ಬೇಕು, ನಂಬಿಕೆ ಸೆಕೆಂಡ್ರಿ, ಸಾಕ್ಷಿ ಮುಖ್ಯ.
ನೀವು ಈ 10ನೇ ತಾರೀಕು ಬನ್ನಿ ಅಂದ್ರೆ ಅವ್ರು 10ನೇ ತಾರೀಕು ನಾಳೆ ಬನ್ನಿ ಅಂತ ಕರೆಕ್ಟ್ ನಾಳೆ ಕೈ ಕೊಡ್ತಾರೆ.
ಹ್ಮ್
ಬರೋ ಗೊಂದಲಗಳು ಈ ಅಪ್ಲಿಕೇಶನ್ ಮೂಲಕ ಬೇರೆ ಕಡೆಗೆ ಗಮನ ಸೆಳೆಯುವಂಥದ್ದು
ಹ್ಮ್ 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 ಹ್ಮ್
ಈ ತರದವೆಲ್ಲ ಆಗ್ತವೆ.
ಹ್ಮ್
ಇತ್ತಿದಂಗೆ ಯಾರೋ ಒಂದು ಇದಾಗ ವಾಟ್ಸಪ್ ಅಲ್ಲಿ ಒಂದು ಇದು ಹರಿ ಬಿಟ್ಬಿಡ್ತಾರೆ, ಅದು ಸುಳ್ಳಾಗಿರುತ್ತೆ.
ಹ್ಮ್ ಹ್ಮ್.
ಅಥವಾ ಇನ್ಯಾರೋ ಸತ್ರು ಅಂತ ಬಿಟ್ಬಿಡ್ತಾರೆ, ಅದು ಸುಳ್ಳಾಗಿರ್ತದೆ. ಇವೆಲ್ಲ ಗೊಂದಲಗಳಿಗೆ ಕಾರಣ ಆಗತ್ತೆ, ನಿಜಾನಾ ನಿಜಾನಾ ಅಂತ.
ಹೌದು ಹೌದು ಹೌದು
ಮತ್ತೆ ಮೇನ್ ಇಂಪಾರ್ಟೆಂಟ್ ಇದೆ ಅಲ್ಲ, ಅದು ಹೇಳ್ತಿರ್ದು.
ಹೌದು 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 ಹೌದು.
ಈಗ ಯಾರೋ ಗೊತ್ತಿಲ್ಲದವ್ರಿಗೆ OTP ಹೇಳಿ ಅವರು
ಹ್ಮ್ ಹ್ಮ್ ಹ್ಮ್.
ಈ ತರ ಆಮೇಲೆ ಯಾರ್ದೋ ಫೋಟೋನ ಇನ್ಯಾರಿಗೋ ಹಾಕ್ಬಿಟ್ಟು ಇನ್ನೇನೋ ಮಾಡೋಂಥದ್ದು
ಹೌದು, ಇದು ಯಾವ್ದು AI ತಂತ್ರಜ್ಞಾನ ಒಂದು ಯೂಸ್ ಮಾಡ್ಕೊಂಡು ಏನೇನೋ ಆಗ್ತದೆ.
ಅದೊಂದು ಬಂದ್ಬಿಟ್ಟು ಇವಾಗ ಇದಾಗ್ತಾ ಇದೆ. ಅದ್ರಲ್ಲೂ ಒಳ್ಳೇದು ಇದೆ, ಕೆಟ್ಟದ್ದು ಇದೆ, ಎರಡೂ ಇದೆ.
ಹ್ಮ್ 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 ಹ್ಮ್
ಹಿಂಗೆಲ್ಲ ಇದಾಗ. ಆಮೇಲೆ ಇನ್ನೊಂದು ಈ ಗೋ ಇರ್ತೀವಿ, ಅದು ನಮ್ಮಲ್ಲೇ ಇರ್ಬೇಕು. ಈಗ ಎಕ್ಸಾಂಪಲ್ ನಾವು ಯಾವ್ದೋ ಒಂದ್ ಬ್ಯಾಂಕಿಂಗ್ ವ್ಯವಹಾರನೋ ಅಥವಾ ಇನ್ನೊಂದು ಬೇರೆ ಏನೋ ಬಂದಾಗ ಅವರು ಈ ಆಕ್ಸೆಸ್ ನ ಅವ್ರ ಲಿಮಿಟ್ ಅಲ್ಲಿ ಇಟ್ಕೋತಾರೆ ನಮ್ಮ ಮೊಬೈಲ್.
ಹ್ಮ್ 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 ಹ್ಮ್
ನಾವು ಕೆಲವೊಂದ್ಸಲ ಈಗ ಇದನ್ನೇ ತಗೊಳ್ಳಿ, ಯಾವ್ದೋ ಸಾಲ ತಗೋಬೇಕು ಅಂತ ಇಟ್ಕೊಳ್ಳಿ, ಮೊಬೈಲ್ ಮೂಲಕ ಅಪ್ಲಿಕೇಶನ್ ಮೂಲಕ ಕೊಟ್ಬಿಡ್ತಾರೆ ನಮ್ದೆಲ್ಲ.
ಹ್ಮ್ ಹ್ಮ್ ಮೊಬೈಲ್ ಫೋನಿಂದ ಯೂಸ್ ಎಷ್ಟಿದೆಯೋ ಅಷ್ಟೇ ಕೆಲವೊಂದು ಸಲ ಅಪಾಯ ಆಗಿರುವಂತದ್ದಿದೆ. ಅದಕ್ಕೆ ಸಾಕಷ್ಟು ಅವಾಗೆಲ್ಲ ಏನಂದ್ರೆ ಯಾರಾದ್ರೂ ಅವ್ರು ಹೇಳ್ದ ಹಾಗೆ ಹಬ್ಬ ಹರಿದಿನಗಳು ಬಂತು ಅಂದ್ರೆ ಕುತ್ಕೊಂಡು ಮಾತಾಡ್ಕೊಂಡು ಮುಖಾಮುಖಿಯಾಗಿ ಮಾತನಾಡ್ತಾ ಇದ್ರು. ಇವಾಗೆಲ್ಲ ಬಂದ್ರು ಕೂಡ ಯಾವಾಗ್ಲೂ ಅಪರೂಪಕ್ಕೊಂದ್ಸಲ ಬಂದ್ರು ಅವ್ರ ಹತ್ರ ಕುತ್ಕೊಂಡು ಮಾತನಾಡುವಷ್ಟು ಟೈಮ್ ಇರೋದಿಲ್ಲ ಯಾರಿಗೂನು. ಎಲ್ಲರೂ ಕೂಡ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಆಗಿರ್ತಾರೆ. ಜೊತೆಗೆ ಅವ್ರು ಏನಾದ್ರು ಬಂದ್ರೆ ಅವ್ರ ಹತ್ರ ಮಾತನಾಡ್ತಾ ಮಾತನಾಡ್ತಾನೆ ಮೊಬೈಲ್ ಫೋನ್ ಅನ್ನು ಬಳಕೆ ಮಾಡುವಂಥದ್ದು, ಅದ್ರಲ್ಲೇನೋ ಅವ್ರ ಜೊತೆ ಮಾತನಾಡ್ಕೊಂಡು ಗೇಮ್ ಆಡುವಂಥದ್ದಾಗಿರ್ಬೋದು ಅಥವಾ ಬೇರೆ ಇನ್ನೇನೋ ವರ್ಕ್ ಮಾಡುವಂಥದ್ದಾಗಿರ್ಬೋದು. ಇದೆಲ್ಲ ಆಗೋದ್ರಿಂದ ಏನಾಗುತ್ತೆ, ಅವ್ರ ಜೊತೆ ಅಷ್ಟೊಂದು ಸರಿಯಾಗಿ ಸಂವಹನ ಆಗೋದಿಲ್ಲ. ಮುಖಾಮುಖಿಯಾಗಿ ಮಾತಾಡಿ ಅವ್ರ ಮನಸ್ಸಿನ ಭಾವನೆಗಳೇನಿದೆ, ಅವ್ರ ಮುಖಚರ್ಯೆ ಹೇಗಿದೆ ಅಂತ ತಿಳ್ಕೊಳ್ಳೋದಿಕ್ಕೂ ಫೋನ್ ಮುಖಾಂತರ ಅವ್ರ ಜೊತೆ ಮಾತನಾಡೋದಿಕ್ಕೂ ತುಂಬಾ ವ್ಯತ್ಯಾಸ ಇದೆ. ಹೀಗೆಲ್ಲ ಹೋಗ್ತಾ ಹೋಗ್ತಾ ಏನಾಗ್ತಾ ಇದೆ, ಬದಲಾವಣೆ ಆಗ್ತಾ ಹೋಗ್ತಲೇ ಇರುತ್ತೆ. ಈ ಒಂದು ವಿಚಾರದ ಬಗ್ಗೆ ಮಾತನಾಡೋದಕ್ಕೆ ಈಗ ನಮ್ಮ ಜೊತೆ ಮತ್ತೊಬ್ರು ಪಬ್ಲಿಕ್ ರೆಡಿ ಆಗಿದ್ದಾರೆ, ಮಾತನಾಡಿಸ್ತಾ ಹೋಗೋಣ. ಹಲೋ,
ಹಲೋ ಸರ್, ನಮಸ್ಕಾರಮ್ಮ.
ನಮಸ್ತೆ ಸರ್, ನಿಮ್ ಹೆಸರು?
ಗುರುರಾಜ್.
ಗುರುರಾಜ್ ಅವರೇ, ಇವಾಗ ಮೊಬೈಲ್ ಫೋನ್ ಇಂದ ಅತಿ ಹೆಚ್ಚು ತೊಂದರೆ ಆಗ್ತಾ ಇದೆಯಾ ಅಥವಾ ಇಲ್ಲ ಒಳ್ಳೇದಾಗ್ತಾ ಇದೆ, ಆ ತರ ಯಾವುದು ಅನ್ಸುತ್ತೆ ನಿಮ್ಗೆ?
ಹಾ,
ಒಳ್ಳೇದಾಯ್ತು ಅಂತನಾ ಅಥವಾ ಇಲ್ಲ ಮೊಬೈಲ್ ಫೋನ್ ಇಂದ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ ಎಲ್ಲರಿಗೂ ಅಂತ ಅನ್ಸುತ್ತಾ?
ಏನ್ ಪ್ರಾಬ್ಲಮ್ ಇಲ್ಲ, ಮೊಬೈಲ್ ಇಂದ ಒಳ್ಳೇದೇ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಮೊದಲಿಗೆ ನಾವು ಚಿಕ್ಕವರಿದ್ದಾಗ ನಾವೆಲ್ಲ ನಿಮ್ಮೂರಲ್ಲಿ ಮಳೆ ಆಯ್ತಾ, ಆಗಿದ್ಯಾ, ಮಳೆಗಳು ಚೆನ್ನಾಗಾಗಿದ್ಯಾ, ಈ ತರ ಅವ್ರ ಫಸ್ಟ್ ಸ್ಟಾರ್ಟಿಂಗ್ ಇರ್ತಿತ್ತು.
ಹ್ಮ್ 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 ಹೌದು ಹೌದು.
ಆಮೇಲೆ ನಮ್ಮ ಅಣ್ಣಂದ್ರಿಗೆ ನಾವು ಕಾಗದ ಬರೀತಾ ಇದ್ವಿ.
ಹ್ಮ್
ಅವರು ನಮ್ಮ ಅಣ್ಣಂದ್ರು ನಮ್ಗೆ ಬುದ್ಧಿವಾದದ ಪತ್ರ ಒಂದ್ ಬರ್ದಿದ್ರು, 7 ಪೇಜ್ ಬರ್ದಿದ್ರು ನೋಡಿ.
ಹ್ಮ್ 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 ಹ್ಮ್
7 ಪೇಜಸ್ ಯಾವ ತರ ನಡ್ಕೋಬೇಕು, ದೊಡ್ಡವ್ರಿಗೆ ಹೆಂಗೆ ಗೌರವ ಕೊಡ್ಬೇಕು, ಹೆಂಗೆ ವಿನಯ ಸಂಪ್ರದಾಯವಾಗಿರ್ಬೇಕು, ಈ ತರ ಎಲ್ಲ ಹೇಳ್ತಾ ಇದ್ರು.
ಹ್ಮ್ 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 ಹ್ಮ್
ಆಮೇಲೆ ಫ್ರೆಂಡ್ಸು,
ಹ್ಮ್ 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 ಹ್ಮ್
ನನ್ಗೆ ಕೇಳಿಸ್ತಾ ಇಲ್ಲ, ನೀವು
ಹೇಳಿ ಸರ್, ಹೇಳಿ ಹೇಳಿ.
ಸೌಂಡ್ ಎಸ್ಕೊಂಡಿದ್ದ. ಅದರಿಂದ ಊರಿಗೆ ಹೋಗಿ ನಾವು ಗೌರಿ ಹಬ್ಬಕ್ಕೆ ಬಾಗ್ನ ಕೊಡೋದು ಅಕ್ಕ ತಂಗಿಯರಿಗೆ.
ಹ್ಮ್ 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 ಹೌದು ಹೌದು.
ಹಾ, ಅದಿರ್ತಿತ್ತು.
ಹ್ಮ್
ಅದಾದ್ಮೇಲೆ ಅವ್ರನ್ನ ತವ್ರ ಮನೆ ಕರ್ಕೊಂಡ್ ಬರೋಕ್ಕೂ ನಾವೇ ಹೋಗ್ತಾ ಇದ್ವಿ ನಮ್ಮನೆಗೆ.
ಅದೇ ಇವಾಗ ಅವಾಗಿನ ಕಾಲದಲ್ಲೇ ಇದೆಲ್ಲ ಇರಿಸ್ತಾ ಇದೆ ಅಂತ.
ಸಂಬಂಧಗಳು ಏನ್ ಕ್ಷೀಣಿಸಿಲ್ಲಮ್ಮ.
ನಮ್ದು
ಹ್ಮ್
ಎಲ್ರು ಅನ್ಯೋನ್ಯವಾಗೇ ಇರ್ತಿದ್ವಿ. ಇವಾಗ ವಾಟ್ಸಪ್ ನಲ್ಲಿ ನಾವು ಮಾರ್ನಿಂಗ್ ಎಲ್ಲ ಫ್ರೆಂಡ್ಸ್ಗೆ ಗುಡ್ ಮಾರ್ನಿಂಗ್, ಗುಡ್ ಈವ್ನಿಂಗ್ ಎಲ್ಲ ಹೇಳ್ತೀವಿ, ಗುಡ್ ನೈಟ್ ಎಲ್ಲ ಹೇಳ್ತೀವಿ.
ಹ್ಮ್
ಎಲ್ಲಿ ಗೂಗಲ್ ಪೇ ಮಾಡ್ತೀವಿ.
ಹ್ಮ್
ಮೊದಲಿಗೆ ಅಂದ್ರೆ MO ಮಾಡ್ಬೇಕಾಗಿತ್ತು, ಅದು ಎಷ್ಟೋ ದಿವ್ಸಕ್ಕೆ ಹೋಗಿ ಅವ್ರಿಗೆ ಸೇರೋದು.
ಹ್ಮ್ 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 ಹ್ಮ್
ಇವಾಗೆಲ್ಲ ಬಹಳ ಚೆನ್ನಾಗಿದೆಯಲ್ಲ ಇವಾಗ.
ಅಂದ್ರೆ ಫೋನ್ ಇವಾಗ ಏನಂದ್ರೆ ಮಕ್ಳ ಮೇಲೆ ಸ್ವಲ್ಪ ಪರಿಣಾಮ ಬೀರ್ತಾ ಇದೆ ಅಂತ.
ಅಂದ್ರೆ
ಯಾವ ರೀತಿ ಅಂದ್ರೆ
ಮಕ್ಕಳ ಮೇಲೆ ಪರಿಣಾಮ ಅದು ಬಹಳ ಕೆಟ್ಟದ್ದು, ಕೆಟ್ಟು ಕುಲ್ಗೆಟ್ಟೋಗ್ಬಿಟ್ಟಿದೆ ಅದು. ಹೆಂಗೆ ಅಂದ್ರೆ ಈಗ ಟೀನೇಜ್ ಹುಡುಗರೆಲ್ಲಾನು ಅದನ್ನ ನೋಡಿ ಅದ್ರಲ್ಲಿ ಏನು ಸ್ವಲ್ಪನಾದ್ರು ಸೆನ್ಸಾರ್ ಅನ್ನೋದೇ ಇಲ್ಲ.
ಅದನ್ನೇ ಕೆಲವೊಂದು ವಿಚಾರದಲ್ಲಿ ಒಳ್ಳೇದಾದ್ರೆ ಈ ರೀತಿಯಾಗಿ ಆಗ್ತಾ ಇದೆ ಅಂತ. ಹ್ಮ್ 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 ಹ್ಮ್
ಸೆನ್ಸಾರ್ ಇಲ್ಲ, ಯೂಟ್ಯೂಬ್ ನ ಸೆನ್ಸಾರ್ ಅನ್ನೋದಿಲ್ಲ. ಅಂದ್ರೆ ಊಟನೇ ಮಾಡಲ್ಲ, ಇನ್ನು ಏನ್ ಮಾಡ್ತೀರಾ?
ಹೌದು,
ಇದೆಲ್ಲ ನಾವೇ ಕಲ್ಸಿರೋದು, ನಾವೇ ಕಲ್ಸಿಬಿಟ್ಟಿದ್ದೇನೆ.
ಯಾಕಂದ್ರೆ ದೈಹಿಕ ಚಟುವಟಿಕೆಗಳು ಕಡಿಮೆ ಆಗ್ತಾ ಹೋಗ್ತಿದಂಗೆ, ದೈಹಿಕ ಚಟುವಟಿಕೆಗಳು ಕಡಿಮೆ ಆಗ್ತಾ ಇದೆ ಮಕ್ಳಿಗೆ.
ಇವಾಗ ಮಕ್ಕಳ ಮೇಲೆ ಬೈದಾನ ಅಂದ್ರೆ
ಈ ರೀತಿಯಾಗಿ ಒಂದಷ್ಟು ಫೋನ್ ಅಡಿಕ್ಷನ್ ಜಾಸ್ತಿ ಆಗ್ತದೆ. ಯಾಕಂದ್ರೆ ಅದನ್ನ ಅಡಿಕ್ಷನ್ ಮನೇಲಿರೋರೇ ಮಾಡ್ಸಿರ್ತಾರೆ ಕೂಡ.
ಹೌದಮ್ಮ, ಹಂಗಾಗೋಗ್ಬಿಟ್ಟಿದ್ದೇನೆ.
ಹ್ಮ್ ಹ್ಮ್
ಯಾರು ನೋಡಿ ಇದೇ ಆಗೋಗ್ಬಿಟ್ಟಿದೆ.
ಹ್ಮ್ ಹ್ಮ್
ಅಂದ್ರೆ ಇದರಿಂದ ಉಪಯೋಗ ಆಗಿದೆ ನಮ್ಗೆ. ಯಾವ ತರ?
ಹ್ಮ್ ಹಾಕಿರ್ಬೋದು ಅಥವಾ ಚಿಕ್ಕ ಮಕ್ಳು ಕೆಲವೊಂದು ಎಜುಕೇಶನ್ ವಿಚಾರದಲ್ಲೂ ಕೂಡ ಕೆಲವೊಬ್ರು ಒಳ್ಳೇದಾಗಿದೆ.
ಹೌದಮ್ಮ, ಹಾ
ಅಂದ್ರೆ ಯಾರು ಯಾವ ರೀತಿ ಬಳಸ್ಕೋತಾರೋ ಕೆಲವೊಂದು ಆ ತರ ಡಿಪೆಂಡ್ ಕೂಡ ಆಗ್ತಾ ಹೋಗ್ತಾ ಇರುತ್ತೆ ಅಂತ.
ಹೌದಮ್ಮ.
ಸರ್ ಅಂದ್ರೆ ಇವಾಗ ಇನ್ನೊಂದೇನಂದ್ರೆ ಅವಾಗೆಲ್ಲರೂ
ಹೀಗಾಗಿ ಇದರಿಂದ ಒಳ್ಳೆ ಅನುಕೂಲ ಆಗಿದೆ, ಅಷ್ಟೇ ದುಷ್ಪರಿಣಾಮಗಳು ಆಗ್ತಾ ಇದೆ.
ಹ್ಮ್ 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 ಅಂದ್ರೆ ಅತಿ ಹೆಚ್ಚು ಮಕ್ಕಳ ಮೇಲೆ ಬೀರ್ತಾ ಇದೆ ಅದು.
ಮಕ್ಕಳು ಸ್ವಲ್ಪ ಕೆಟ್ಟೋಗೋದಕ್ಕೆ ಆಸ್ಪದ ಜಾಸ್ತಿ ಆಗಿದೆ.
ಹ್ಮ್ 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 ಹ್ಮ್
ಇನ್ನು ಬೇರೆ ಬೇರೆ ವಿಚಾರಗಳು ತಗೋಣ ಅಂದ್ರೆ ನೋಡಿ, ನಮ್ಗೆ ಬೆಳಿಗ್ಗೆ ಎದ್ದಿದ ತಕ್ಷಣ ನನ್ಗೆ ರವೀಂದ್ರ ಜೋಶಿ ಅವ್ರದ್ದು ಯೂಟ್ಯೂಬ್ ನಲ್ಲಿ ಫಸ್ಟ್ ಎಷ್ಟೊಂದ್ ಜನ ಇದ್ದಾರಲ್ಲ, ಎಲ್ಲ ಬರೋ ನ್ಯೂಸ್ಗಳೆಲ್ಲ ಬೋಗಸ್ಸು.
ಹೌದು.
ಇವ್ರು ಹೇಳ್ತಾರಲ್ಲ ಎಷ್ಟು ಚೆನ್ನಾಗದೆ ಅಪ್ಪ ಟ್ರಂಪ್ ವಿಚಾರ ಆಗ್ಲಿ, ನಮ್ಗೆಲ್ಲ ಏನ್ ಗೊತ್ತಿತ್ತು ಮೊದಲಿಗೆಲ್ಲ, ಏನ್ ಗೊತ್ತಿತ್ತು ಪ್ರಪಂಚ, ಏನ್ ಗೊತ್ತಿತ್ತು ನಮ್ಗೆ?
ಹ್ಮ್ ಹ್ಮ್ ಹ್ಮ್
ಬರೀ ಕರ್ನಾಟಕ ಅಂದ್ಬಿಟ್ರೆ ಏನೂ ಗೊತ್ತಿರಲ್ಲ.
ಹ್ಮ್
ಇವಾಗ ಥ್ರೂಔಟ್ ವರ್ಲ್ಡ್ ಏನ್ ನಡೆಯುತ್ತೆ, ಹೆಂಗಿದೆ ಎಲ್ಲ ಗೊತ್ತಾಗುತ್ತೆ.
ಹ್ಮ್ ಗೊತ್ತು ಜಾಗದಲ್ಲೇ ನೋಡ್ಬೋದು.
ಇದು ದೊಡ್ಡವ್ರಿಗೆಲ್ಲ ಚೆನ್ನಾಗೇ ಇದೆ. ಟೀನೇಜರ್ಸ್ ಇದನ್ನ ಫಾಲೋ ಮಾಡ್ಬೇಕೆ ಹೊರತು ಇದನ್ನ ಅವ್ರು ಹೇಳ್ಕೊಳ್ಬೇಕು, ದೊಡ್ಡವರು ಫಾಲೋ ಮಾಡಿ ಅಂತ ಹೇಳ್ಬಿಟ್ಟಿದ್ದೇನೆ.
ಹ್ಮ್ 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 ಅಂದ್ರೆ ಕೆಟ್ಟ ವಿಚಾರಗಳಿಗೆ ಆಕರ್ಷಣೆ ಆಗೋದು ಬೇಗ ಆಗ್ಬಿಟ್ಟಿದೆ, ಜಾಸ್ತಿ ಆಗ್ಬಿಟ್ಟಿದೆ.
ಹೌದು ಹೌದು, ಬಹಳ ಹೌದು ಹೌದೌದು.
ಸರಿ ಹೋಗಲ್ಲ, ಆ ತರನು ಕೂಡ ಎಷ್ಟೊಂದು ಆಗ್ತಾ ಇದೆ.
ಹೌದು.
ಓಕೆ ಸರ್, ಇವಾಗ ಫೋನಿಂದ ಒಂದಷ್ಟು ಅನುಕೂಲ ಅನಾನುಕೂಲ ಎಲ್ಲದ್ರ ಬಗ್ಗೆ ನಮ್ಮ ಒಂದು ಪಬ್ಲಿಕ್ಸ್ಗೆ ತಿಳಿಸ್ಕೊಟ್ರೆ thank you, thank you so much Gururaj ಅವರೇ.
ಓ thank you ಅಮ್ಮ, thank you so much, thank you very much.
Thank you sir. Yes ವೀಕ್ಷಕರೇ, ಗುರುರಾಜ್ ಅವರು ಮಾತನಾಡೋದನ್ನ ಕೇಳಿಸ್ಕೊಂಡ್ರಿ. ಫೋನಿಂದ ದೊಡ್ಡವ್ರಿಗೆ ಉಪಯೋಗನೇ ಇದೆ. ಯಾಕಂದ್ರೆ ಕೆಲವರು ಏನಾದ್ರೂ ಎಲ್ಲಾದ್ರೂ ಹೋದಾಗ ಪ್ರತಿ ಸಲನೂ ಕೂಡ ಕ್ಯಾಶ್ನ ಕ್ಯಾರಿ ಮಾಡೋದಕ್ಕೆ ಆಗ್ತಾ ಇರಲ್ಲ. ಅವಾಗ ಫೋನ್ ಪೇ, ಗೂಗಲ್ ಪೇ ಇಂದ ಅವು ಹಣವನ್ನ ಸ್ಕ್ಯಾನ್ ಮಾಡುವಂಥದ್ದು ಇದೆಲ್ಲ ಮಾಡಬಹುದು. ಜೊತೆಗೆ ಕೆಲವೊಂದಷ್ಟು ವಿಚಾರಗಳನ್ನ ಕುಂತ ಜಾಗದಲ್ಲೇ ತಿಳ್ಕೊಳ್ಳುವಂಥದ್ದು, ಇದರಿಂದ ಒಳ್ಳೇದೇ ಆಗ್ತಾ ಇದೆ. ಕೆಲವೊಂದು ಏನಾಗ್ತಾ ಇದೆ, ಅವರ ಮನಸ್ಸಿನ ಕೆಟ್ಟದಾದಂತ ರೀತಿಯಲ್ಲಿ ಪರಿಣಾಮ ಬೀರ್ತಾ ಇದೆ ಕೆಲವೊಂದಷ್ಟು ವಿಚಾರಗಳು. ಯಾಕಂದ್ರೆ ಮಕ್ಳ ಕೈಗೆ ಫೋನ್ ಹೋದಾಗ ಅವ್ರು ಏನ್ ನೋಡ್ತಾರೆ, ಯಾವ ರೀತಿ ಆಪರೇಟ್ ಮಾಡ್ತಾರೆ, ಇದೆಲ್ಲವೂ ಕೂಡ ಪ್ರತಿ ಸಲನೂ ಕೂಡ ಪೋಷಕರು ಅದನ್ನ ಗಮನಿಸೋದಕ್ಕೆ ಆಗ್ತಾ ಇರಲ್ಲ. ಅದರಿಂದ ಎಷ್ಟೊಂದ್ ಜನ ಮಕ್ಕಳು ದಾರಿ ತಪ್ಪಿರುವಂತದ್ದು ಕೂಡ ಇದೆ. ಇದೆಲ್ಲವೂ ಕೂಡ ಇದೆ. ಒಂದು ವಿಚಾರ ಅಂತ ಬಂದ್ರೆ, ಒಂದು ವಸ್ತು ಅಂತ ಬಂದ್ರೆ ಆ ವಸ್ತುವಿಂದ ಒಳ್ಳೇದು ಆಗುತ್ತೆ, ಕೆಟ್ಟದ್ದು ಆಗುತ್ತೆ. ಇದ್ರ ಬಗ್ಗೆ ಮತ್ತೆ ಕೂಡ ಮಾತನಾಡ್ತಾ ಹೋಗೋಣ. ಇದಾಗಿತ್ತು ಈ ದಿನದ Hello Public ಕಾರ್ಯಕ್ರಮದಲ್ಲಿ ಒಂದಷ್ಟು ಯಾಂತ್ರಿಕತೆಯಿಂದ ಆಗ್ತಾ ಇರುವಂತ ಅನುಕೂಲ ಅನಾನುಕೂಲ ಈ ಎಲ್ಲ ವಿಚಾರದ ಬಗ್ಗೆ ಮಾತನಾಡಿದ್ವಿ. ಮತ್ತೆ ಕೂಡ ನಾಳೆ ಇದೇ ವಿಚಾರದ ಬಗ್ಗೆ ಮಾತನಾಡ್ತಾ ಹೋಗೋಣ ಮುಂದಿನ ಸಂಚಿಕೆಯಲ್ಲಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ ಮಯೂರ ಟಿವಿ, ಸುದ್ದಿ ನಿಖರ ವರದಿ ಪ್ರಖರ.
Hello?